ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರೆಲ್ಲ ಮತ್ತೊಂದು ಕೃಷಿಯ ಅದ್ಭುತವಾದ ವಿಡಿಯೋ ಅಂತಲೇ ಹೇಳ್ಬೋದು. ಅದ್ಭುತವಾದ ವಿಡಿಯೋ ಅನ್ನೋದಕ್ಕೂ ಕಾರಣ ಇದೆ. ಒಂದು tomato ಕೃಷಿನಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರ್ಬೋದು, ಇದರಲ್ಲಿ ಪ್ರಮುಖವಾಗಿ ಕಾಡ್ತಕ್ಕಂಥ ರೋಗ ಅಂದರೆ ಪ್ರಾರಂಭದಲ್ಲಿ ವೈರಸ್ ರೋಗ. ಈ ವೈರಸ್ ರೋಗನ ವಿತೌಟ್ ವೈರಸ್ tomato farming ಮಾಡಬೇಕಾದ್ರೆ ತುಂಬ ಸಮಸ್ಯೆಗಳಿದೆ, ತುಂಬ ಸ್ಪ್ರೇಗಳು ಕೊಡ್ತಾರೆ. ಆದರೆ ಇಲ್ಲಿ ನಮ್ಮ ಮನುಷ್ಯನ ಮೇಲೆ ಆರೋಗ್ಯಕ್ಕೆ ಎಫೆಕ್ಟ್ ಆಗದೆ ಇರ್ತಕ್ಕಂಥದ್ದು ಬಯೋಸ್ಟಿಮ್ಯುಲೆಂಟ್ ಹರ್ಬಲ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ಅದನ್ನು ಯೂಸ್ ಮಾಡಿಕೊಂಡು ನಾಲ್ಕೈದು ಸ್ಪ್ರೇ ಕೊಟ್ಟು ಎಕ್ಸಲೆಂಟಾಗಿ ಬಂದಿರತಕ್ಕಂಥದ್ದು. ಆಲ್ಮೋಸ್ಟ್ ಎರಡು ತಿಂಗಳು ಫ್ರೂಟ್ ಸೆಟ್ಟಿಂಗ್ ಆಗ್ತಾಯಿದೆ ಈಗ. ಇದರಲ್ಲಿ ವೈರಸ್ ಫ್ರೀ tomato ಆಗಬೇಕಾದ್ರೆ ಅದು ಯಾವ ರೀತಿ ಪ್ರಾಡಕ್ಟ್ ಅಂದರೆ ಯೂಸ್ ಮಾಡಿದ್ದಾರೆ, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಈ ಎಲ್ಲ ಮಾಹಿತಿಗಳನ್ನ ಲೋಕೇಶ್ ಸರ್ ಅಂತ ಫಾರ್ಮರ್ ಇದ್ದಾರೆ, ಅವ್ರ ಮುಖಾಂತರ ಮತ್ತಷ್ಟು ಮಾಹಿತಿಗಳನ್ನು ತಿಳಿಸ್ಕೊಳ್ಳೋಣ.
ಗೆಳೆಯರೇ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂದು ಏನಪ್ಪ ಮಾಹಿತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ತಾ ಇರ್ಬೋದು ಒಂದು tomato ಬೆಳೆ ಬಗ್ಗೆ ಮಾಹಿತಿ ಇರುತ್ತೆ. tomato ಬೆಳೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಇತ್ತೀಚೆಗೇನೂ ಅಷ್ಟೇ ಸ್ವಲ್ಪ ವೈರಸ್ ವಿಚಾರದಲ್ಲಿ ರೈತರು ಎಡವ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಒಂದು ಸ್ವಲ್ಪ ಪೂರಕವಾಗಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ನಾವು ಯಾವ ಕ್ರಾಪಲ್ಲಿ ಇದ್ದೀರಿ, ಈ ಕ್ರಾಪಲ್ಲಿ ಬಂದು ವೈರಸ್ ತೊಂದರೆಗಳು ಯಾವುದೇ ರೀತಿಯಾದದ್ದು ಕಾಣಿಸ್ಕೊಳ್ತಾ ಇಲ್ಲ. ಸೊ ಆದ ಕಾರಣ ಸೊ ರೈತರು ಏನೆಲ್ಲ ಪ್ರಿಕಾಷನ್ಸು ಪ್ರೊಸೀಜರ್ಸ್ ಮಾಡಿದ್ದಾರೆ ಇದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ಸರ್. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್, ಈ ಒಂದು tomato ಬೆಳೆ ವಿಚಾರಕ್ಕೆ ಬಂದಾಗ ಇತ್ತೀಚಿನ ದಿನಗಳಲ್ಲಿ ವೈರಸ್ಸು ಪ್ರಾಬ್ಲಮ್ಮು ಜಾಸ್ತಿ ಕಾಡ್ತಾ ಇದೆ.
ಹಾಂ, ಕಾಣಿಸ್ತದೆ ಸರ್.
ಸೊ ಇದನ್ನು ಪೂರಕವಾಗಿ ಅಂದರೆ ನೀವು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದೀರಾ, ಸೊ ಇದ್ರ ಹಿಂದೆ ಇರೋ ಎಫರ್ಟು ಜಾಸ್ತಿನೇ ಇರುತ್ತೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತೀರಾ?
ಹ್ಞೂ ಸರ್, ಓಕೆ ಆಯಿತು
ಓಕೆ ಸರ್, ಈಗ ಮೊದಲನೇ ವಿಚಾರಕ್ಕೆ ಬಂದಾಗ ನಾವು ನೆಲದ ತಯಾರಿ ಫಸ್ಟು ಟೊಮೊಟೊಗೆ ಮೈನ್ ಬೇಕಾಗಿರೋದು. ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಎಷ್ಟು ವಿಸ್ತೀರ್ಣಕ್ಕೆ ಎಷ್ಟೆಲ್ಲ ಗೊಬ್ಬರಗಳು ಕೊಟ್ಟಿರ್ತೀರಾ ಸರ್?
ಸರ್. ಇದಕ್ಕೆ ಒಂದು ಲಾರಿ ಲೋಡು ಕೋಳಿ ಗೊಬ್ಬರ, ಆಮೇಲೆ G A green, D I P ಹತ್ತು ಇಪ್ಪತ್ತಾರು ಈ ಥರ ಗೊಬ್ಬರಗಳೆಲ್ಲ ಹಾಕಿ ಬೆಡ್ ಹಾಕಿ ಪೇಪರ್ ಹಾಕಿ ನಾರು ಊತಿರೋದು.
ಹ್ಞೂ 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 ಹಾಂ ನಾರು ಊತಿರೋದು ಸರ್.
ಹ್ಞೂ ಸರ್.
ಅದೆಲ್ಲ ಆದಮೇಲೆ ಈಗ ಒಂದು ತಳಿಯ ವಿಚಾರಕ್ಕೆ ಬಂದಾಗ ತಳಿ ಸೆಲೆಕ್ಷನಲ್ಲೂ ಅಷ್ಟೇ ನಾವು ಎಡವಬಾರ್ದು. ಸೊ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ತಳಿ ಯಾವುದು ಸರ್ ಇದು?
ಸರ್, ಇದು ಮಳೆಗಾಲಕ್ಕೆ ಅಂದ್ಬಿಟ್ಟು ಜೈ ಹೋ ಊತಿರೋದು ಸರ್ ಇದು.
ಜೈ ಹೋ.
ಹ್ಞೂ, ಬೇಸಾಯದಲ್ಲಿ ಆಗೋದಿಲ್ಲ ಸರ್.
ಸರ್, ಇದು ಬೇಸಿಗೆದಲ್ಲಿ ಆಗೋದಿಲ್ವಾ? Okay sir. ಈಗ ಬಂದು ನಾವಿರುವಂಥ ಬೆಳೆಗೆ ಎಷ್ಟು ದಿನ ಆಗಿರ್ಬೋದು ಸರ್?
ಸರ್, ಇದು ಒಂದು ತಿಂಗಳ ಮೇಲೆ ಹದಿನೈದು ದಿವಸ ಆಗಿದೆ
ಒಂದು ತಿಂಗಳ ಮೇಲೆ ಹದಿನೈದು ದಿವಸ. ಸರ್, ಈಗ ಈಗ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಈ ವೈರಸ್ಗಳಿಗೆ ಏನು ಒಂದು ಪ್ರೊಸೀಜರ್ ತಗೊಂಡಿದ್ದೀರಾ ಸರ್ ನೀವು?
ಸರ್. ಈಗ ನಾವು ಡೈಲಿ ಅನ್ನೋ ವ್ಯವಸಾಯ ಅಂದಮೇಲೆ ನಾವು ರೈತರು ಬೆಳಗ್ಗೆ ಸಂಜೆ ಮಧ್ಯಾಹ್ನ ಓಡಾಡ್ತಾ ಇರ್ತೀವಿ ತೋಟದಲ್ಲಿ.
ಹ್ಞೂ ಹ್ಞೂ
ಒಂದು ಗಿಡ ಎರಡು ಗಿಡ ಕಾಣಿಸೋಷ್ಟೊತ್ತಿಗೆ ಔಷಧಿ ಅಂಗಡಿಗೆ ಹೋಗೋದು, ಅದನ್ನು ತೋರಿಸ್ಬಿಟ್ಟು ಆ ವೈರಸ್ಗೆ ಒಂದು ಗಿಡ ಎರಡು ಗಿಡ ಕಾಣಿಸೋಷ್ಟೊತ್ತಿಗೆ ಒಂದು ಔಷಧಿ ಹಾಕ್ತಾ ಇರ್ತೀರಿ
ಹ್ಞೂ ಹ್ಞೂ ಹಾಂ ಸರ್, ಈಗ ಅದೇ ಈಗ ಬಂದು ವೈರಸ್ ಬಂದ ಮೇಲೆ ಅದಕ್ಕೆ ಕಂಟ್ರೋಲ್ ಮಾಡುವಂಥ ಔಷಧಿಗಳಿಲ್ಲ ಅಂತಾರೆ, ಹೆಂಗೆ ಸರ್ ಅದು?
ಸರ್.
ಯಾವ್ದು?
ನಮಗೆ ತೋಟದಲ್ಲಿ ಬಂದಿತ್ತು ಒಂದು ಮಳೆಗಾಲದಲ್ಲೇ ಬಿಂಗಿ ಬಂದಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಒಂದು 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 ಕೋಟು ಸ್ಪ್ರೇ ಮಾಡಿದ್ದೇವೆ, ಅದು ಕಂಟ್ರೋಲ್ ಬಂದಿದೆ.
ಸರ್, ಯಾ ಯಾವುದಾದ್ರೂ ಏನಾದರೂ ಇಂಥ ಕೆಮಿಕಲ್ ಅಂತ ಏನಾದರೂ ಗೊತ್ತಿದೆ ಸರ್?
ಆ ಕೆಮಿಕಲ್ ಆ ಕಡೆ ಐತೆ ಸರ್, ಅಲ್ಲಿ ಎಲ್ಲ ಒಂದು ಹತ್ರ ಹಾಕ್ಬಿಟ್ಟಿದ್ದೀವಿ.
ಹಾಂ ಹಾಂ
ತಗೊಂಬಂದು ಔಷಧಿ ಮಾ ಸ್ಪ್ರೇ ಮಾಡಿದ್ದೀವಿ, ಕಂಟ್ರೋಲ್ ಬಂದಿದೆ.
ಈಗ ವೈರಸ್ ವಿಚಾರಕ್ಕೆ ಬಂದಾಗ ಕಂಟ್ರೋಲ್ ಅಂತ ಹೇಳಿದ್ರೆ ನಾವು ಮುಖ್ಯವಾಗಿ ಕಂಟ್ರೋಲ್ ಮಾಡಬೇಕಾಗಿರೋದು ರಸ ಹೀರೋ ಕೀಟಗಳನ್ನ.
ಹಾಂ ಹ್ಞೂ ಸರ್.
ಈ ವೈಟ್ ಪ್ಲೇ ಅಂತ ಏನು ಹೇಳ್ತಾರೆ, ಹಾಂ, ಅವೆರಡು ಕಂಟ್ರೋಲ್ ಮಾಡಿದ್ರೆ ವೈರಸ್ಸು ಕಡಿಮೆ ಇರ್ತದೆ.
ವೈಟ್ ಪ್ಲೇ, ಹಸಿರು ಸೊಳ್ಳೆ, ವೈರಸ್ ಕಡಿಮೆ ಆಗುತ್ತೆ.
ಓಕೆ ಅಣ್ಣ. ಈಗ ಬಂದು
ಅವರು ವೈರಸ್ ಅಂತ ತೋರಿಸ್ತಲ್ಲಿ ಇದರಲ್ಲಿ ಅಂಗಡಿನಲ್ಲಿ ಅವರು ಈ ವೈಟ್ ಪ್ಲೇಕೂ ಸೊಳ್ಳೆಗೆ ಒಂದು ಕೋಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೊಡೆದ್ಬಿಟ್ಟು ಎರಡು ದಿನ ಆದಮೇಲೆ ಹಂಗೆ ರೋಗಕ್ಕೆ ಅದೇ ವೈರಸ್ಗೆ ಒಂದೊಂದು ಕೋಟ್ ಕೊಟ್ಟಿರ್ತಾರೆ ಹಿಂದೆಯೇ, ಅದನ್ನು ಸ್ಪ್ರೇ ಮಾಡ್ತೀರ, ಹಂಗೆ ಕಂಟ್ರೋಲ್ ಬರ್ತದೆ.
ಹಾಂ ಹಾಂ ಈಗ ವೈರಸ್ ವಿಚಾರಗಳಿಗೆ ಬಂದಾಗ ಈ ಎ ಜಿ ಫೋರ್ ಟು ಮತ್ತು ಪರ್ಫೆಕ್ಟು ಮತ್ತು ನೋ ವೈರಸ್ ಅಂತ ಜಿಯೋ ಲೈಫ್ ಅವ್ರದ್ದು ಈ ರೀತಿಯದು ಒಂದೊಂದು ಕಾಂಬಿನೇಷನ್ಗಳು ಕೊಡ್ತಾ ಇರ್ತಾರೆ.
ಹ್ಞೂ ಕೊಡ್ತಾ ಇರ್ತಾರೆ ಸರ್.
ಓಕೆ, ಇದೆಲ್ಲ ಒಂದು ಕಡೆಗೆ ಸರ್. ಈಗ ಒಂದು ಒಂದು ವಿಸ್ತೀರ್ಣ ಎಷ್ಟಕ್ಕೆ ಹಾಕಿದ್ದೀರಾ ಸರ್ ಇದು? ಒಂದು
ಸರ್ ಇದು ಒಂದು ಎಕರೆ ಹತ್ತು ಹ್ಞೂ ಹತ್ತು ಗುಂಟೆ
ಒಂದು ಎಕರೆ ಹತ್ತು ಗುಂಟೆನಾ? ಸರಿ ಸರ್. ಎಷ್ಟು ಸಸಿನ ಕುಳಿಸಿರ್ತೀರಾ ಸರ್ ಇದಕ್ಕೆ?
ಸರ್. ಇದು ಐದೂವರೆ ಸಾವಿರ ಸರ್.
ಐದೂವರೆ ಸಾವಿರ. ಈಗ ಬಂದು ಒಂದು ಎಕರೆ ವಿಚಾರಕ್ಕೆ ಬಂದಾಗ ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಸಾಕಲ್ವಾ ಸರ್ ನಿಮ್ಮ ನಿಮ್ಮ ಒಂದು ವಿಚಾರದಲ್ಲಿ ತಗೊಂಡಾಗ?
ಹ್ಞೂ ಏ ಒಂದು ಐದು ಸಾವಿರ ಇರ್ಬೇಕು ಸರ್, ಯಾಕಂದರೆ ಮಳೆಗಾಲ ಅಂದ್ಬಿಟ್ಟು
ಐದು ಸಾವಿರ. ಹ್ಞೂ
ನಾವು ಸ್ವಲ್ಪ ಈಗ ಒಂದೂವರೆ ಅಡಿಗೆ ಹಾಕಿದ್ದೀವಿ.
ಹ್ಞೂ
ಬೇಸಿಗೆನಲ್ಲಿ ಅದರಲ್ಲೆಲ್ಲ ಒಂದು ಒಂದು ಸೀಸನ್ ನೋಡ್ದಂಗೆಲ್ಲ ಒಂದು ಮುಕ್ಕಾಲ್ಗೆ ಎರಡು ಅಡಿಕೆಲ್ಲ ಹಾಕ್ತಾರೆ ರೈತರು
ಸರ್, ನಿಮ್ಮ ವಿಚಾರದಲ್ಲಿ ತಗೊಂಡಾಗ ಈಗ ಬೇಸಿಗೆದಲ್ಲಿ ಟೊಮೊಟೊ ಬೆಳೆಯೋದು ಈಸಿನಾ ಅಥವಾ ಮಳೆಗಾಲದಲ್ಲಿ ಈಸಿನಾ ಸರ್?
ಸರ್. ಈಗ ಫಸ್ಟ್ ಬೆಳೀತಾಯಿದ್ವಿ ಎಲ್ಲ ಟೈಮಲ್ಲಿ, ಇವಾಗ ಮಳೆಗಾಲದಾಗೂ ಬಾಧೆ ಆಗ್ಬಿಡ್ತದೆ, ಬೇಸಿಗೆನಾಗೂ ಬಾಧೆ ಆಗ್ತದೆ ಸರ್.
ಹಾಂ, ಓಕೆ. ಈಗ ಮೊದಲು ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬಂದು ರೋಗಗಳು ಜಾಸ್ತಿ, ಇವಾಗ ಜ ಬೇಸಿಗೆ ತಗೊಂಡ್ರೆ ವೈರಸ್ ಜಾಸ್ತಿ.
ಹ್ಞೂ ರೋಗಗಳು ಜಾಸ್ತಿ, ವೈರಸ್ ಜಾಸ್ತಿ ಹಂಗೆ.
ಇದೊಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಸೊ ಆ ಕಡೆ ಮಾರ್ಚಲ್ಲಿ ಓದ್ತಿದ್ರೆ ಈ ಏರಿಯಾನಲ್ಲಿ ಯಾರ್ದು ಬೆಳೆ ಮಾಡಿಲ್ಲ, ನಾವು ಬೆಳೆ ಮಾಡಿದ್ರಿ
ಹಾಂ ಹ್ಞೂ ಫ್ರೂಟ್ ಸೆಟ್ಟಿಂಗ್ ವಿಚಾರ, ಈ ಜೈಹೋ ಬಂದು ಎಷ್ಟು ವರ್ಷಗಳಿಂದ ಮಾಡಿರ್ತೀರ ಸರ್ ನೀವು?
ಸರ್. ಇದು ಫಸ್ಟ್ ಟೈಮ್ ಇದೇ ಹಾಕಿರೋದು. ನಾವು ಯಾವ ಸಾಹೋ ಅಂಬರೀಷ ಉಳ್ತಾಯಿದ್ರಿ
ಹಾಂ, ಸಾಹೋ ಬಂದು ಒಂದು ಸ್ವಲ್ಪ ಕಂಪ್ಲೇಂಟ್ಗಳು ಜಾಸ್ತಿ ಆಗಿದೆ ಅಂತ ಕೇಳ್ಪಟ್ಟೆ.
ಇಲ್ಲ ಸರ್. ನಾವು ನೋಡಿದ್ರಲ್ಲಿ ಓಪನ್ ಫೀಲ್ಡಲ್ಲಿ ಊತಿದ್ರಿ, ಎರಡು ವರ್ಷವೂ ಓಪನ್ ಫೀಲ್ಡಲ್ಲಿ ಕೊತ್ತಂಬರಿಯಲ್ಲಿ ಊತಿದ್ದೆ, ಒಳ್ಳೆ ಬೆಳೆ ಮಾಡಿದೆ, ಅದರಲ್ಲಿ ಸ್ವಲ್ಪ ಕಾಸಾಯಿತು
ಹ್ಞೂ ಹ್ಞೂ ಓಕೆ ಸರ್. ಈಗ ಸಾಲಿಂದ ಸಾಲಿಗೆ ಅಂತರ ನೋಡೋದಾದರೆ ಎಷ್ಟು ಸರ್?
ಸರ್. ಇದು ಐದು ಅಡಿ ಬರ್ತದೆ ಸರ್, ಐದು ಅಡಿ.
ಒಂದು ಐದು ಅಡಿ ಕೊಟ್ಟಿದ್ದೀರಾ. ಸಸಿಯಿಂದ.